ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿದ್ದಿಲ್ಲ ರೀ, ಭಾಳ ಕಷ್ಟ ಆಗಿದ್ವಿ. ಅಮ್ಮನ ಹತ್ರ ಬಂದು ಹೋದ್ಮೇಲೆ ಪವಾಡ ರೀತಿಯಲ್ಲಿ ಒಂದೇ ಸತಿ ನನಗೆ ದುಡ್ಡು ಬಂದ ನೋಡ್ರಿ, ಯಾವ ಥರ ಅನ್ನೋದು ಗೊತ್ತಾಗಲಿಲ್ಲ. ಅಷ್ಟು ಪವಾಡ ನಡೀತ್ರಿ ಅಮ್ಮನದ್ದು. ಅಮ್ಮ ನಂಬಿದ ಮೇಲೆ ಭಾಳ ಚೆನ್ನಾಗಿ ಆಗ್ತೈತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮ್ಮದು ಬೇಗೂರು ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು. ನಾವು ಸುಮಾರು 2 ತಿಂಗಳಿಂದ ಇಲ್ಲಿ ಬರ್ತಾಯಿದ್ದೀವಿ. ನಮ್ಮ ಆರೋಗ್ಯ ಸಮಸ್ಯೆ ಇತ್ತು. ಈಗ ಒಂದು 70% ಅಮ್ಮನವ್ರಿಗೆ ಬಂದಮೇಲೆ ಅಮ್ಮನವ್ರ ದಯೆಯಿಂದ ವಾಸಿಯಾಗಿದೆ. ನಮಗೆ ಇಲ್ಲಿ ಇವರೇನು ಆಕ್ಷೇಪಣೆ ಮಾಡಲ್ಲ. ನಾವು ಏನು ದೇವರಿಗೆ ಏನು ಕೊಟ್ಟರು ಅವ್ರ ಪಾಪ ಇದು ಮಾಡ್ತಾರೆ. ನಾವು ಮನೆ ಹೋಮದಲ್ಲೂ ಆ ದೀಪಾವಳಿ ಅಮಾವಾಸ್ಯೆ ಹೋಮದಲ್ಲೂ ಭಾಗವಹಿಸಿದ್ವಿ. ನಮಗೇನು ಭಕ್ತಿ ಇದಾಯಿತೋ ಅದು ಕೊಟ್ಟು ನಾವು ದೇವರ ಕೃಪೆಯಿಂದ ಈಗ ಚೆನ್ನಾಗಿ ಆಗ್ತಾಯಿದ್ದೀವಿ. ಇದರಿಂದ ಭಕ್ತಾದಿಗಳೆಲ್ಲ ಬಂದು ಇನ್ನೂ ಏನಾನ ಒಳ್ಳೆ ಇದಿದ್ದರೆ ಮಾಡ್ಕೊಂಡು ಇದು ಮಾಡ್ಕೊಬೋದು ಅಂತ. ನಮಗೆ ಬೆನ್ನು ಪ್ರಾಬ್ಲಮ್ ಇತ್ತು, ಸ್ವಲ್ಪ ನಮ್ಮ ಮನೇಲಿ ತೊಂದರೆ ಇತ್ತು. ಈಗ ಸ್ವಲ್ಪ 50% ಎಲ್ಲ ಆರೋಗ್ಯ ಹೋಗಿದ್ದೀರಿ, ಮನೆಯಲ್ಲೂ ನೆಮ್ಮದಿ ಇದೆ ಈಗ. ಈಗ ಬರ ಇಲ್ಲ ಸರ್. ಇಲ್ಲಿ ನಾವು ಒಂದು 2 ತಿಂಗಳಿಂದ ಬರ್ತಾಯಿದ್ದೀನಿ, ವಾರ ವಾರ ಕಂಟಿನ್ಯೂಸ್ ಆಗಿ ಬರ್ತಾಯಿದ್ದೀನಿ. ಹ್ಞೂ, ಒಳ್ಳೇದಾಗಲಿ ಸರ್ ದೇವ್ರು.
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಅಮ್ಮನವ್ರನ್ನ ನೋಡಬೇಕು ಅಂತ ಫೋನಾಗ ನೋಡಿ ಬಂದಿರೋದು ನಾವು. ನಮ್ಮದು ಕೋರ್ಟ್ ಕೇಸ್ ಐತೆ. ಮಕ್ಕಳು 3 ಜನ ಮಕ್ಕಳವ್ರೆ, ನೋಡ್ತಾ ಇಲ್ಲ. ಎಲ್ಲ ಅನುಕೂಲ ಆಗಬೇಕು ಅಂತ ಬಂದಿದ್ದೀವಿ. 2 ಅಮಾವಾಸ್ಯೆ ಒಂದು ಹುಣ್ಣಿಮೆ ಆಯಿತು. ಎಲ್ಲ ಅನುಕೂಲ ಆಗ್ತೈತೆ ಸ್ವಾಮಿ, ತುಂಬ ಒಳ್ಳೆಯದು. ಅಮ್ಮ ಚೆನ್ನಾಗಿ ನಮ್ಮ ಇದು ಮಾಡ್ತಾವ್ರೆ. ಕೋರ್ಟ್ ಕೇಸ್ 3 ತಿಂಗಳೊಳಗಡೆ ಆಗ್ತದೆ ಅಂತ ಹೇಳ್ತಾವ್ರೆ ಸ್ವಾಮಿಗಳು. ಅನುಕೂಲ ಆಯ್ತದೆ ಸ್ವಾಮಿ. ಅಮ್ಮ ತುಂಬ ಶಕ್ತಿ ಐತೆ, ಚೆನ್ನಾಗಿ ಎಲ್ಲ ಅನುಕೂಲ ಆಯ್ತದೆ. ಎಷ್ಟೋ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಇಲ್ಲಿ ಚೆನ್ನಾಗಿ ಅನುಕೂಲ ಆಗ್ತದೆ ಅಂತ ಅನ್ನಿಸ್ತೈತೆ ಸ್ವಾಮಿ. ನಾವು ಹತ್ತಾರು ಜನ ಕೇಳಿದ್ದೀವಿ, ಅವರು ಬಂದು ಹೋಗ್ತೈತೆ, ಎಲ್ಲ ಒಳ್ಳೇದಾಗ್ತೈತೆ. ಅಮ್ಮ ತುಂಬ ಶಕ್ತಿ ಐತೆ ಅಮ್ಮಕ್ಕ.
ನಾವು ಹುಬ್ಳಿಯಿಂದ ಬಂದೇವ್ರಿ. ನಮ್ಮ ಹೆಸರು ನೀಲಮ್ಮ. 6 ಗಂಟೆಗೆ ಬಸ್ ಹತ್ತಿ 4 ಗಂಟೆಗೆ ಅಲ್ಲಿ ಬೆಂಗ್ಳೂರಿಗೆ ಇಳಿದ್ವಿ. ಆಮೇಲೆ 9 ಗಂಟೆಗೆ ಅಂದ್ರೆ ಇಲ್ಲಿ ಬಂದು ಮುಟ್ಟಿದ್ವಿ. ಬಂದು ಅಮ್ಮಗೆ ನಮಸ್ಕಾರ ಮಾಡಿದ್ದೀವಿ ರೀ. ಈಗ ಬಂದು ನಾವು ದೀಪ ಬೆಳಗಾಕತ್ತೀವಿ. ಒಂದು ಸ್ವಲ್ಪ ಶಾಂತಿ ಅನ್ಸುತ್ತೆ. ಇವತ್ತು ಫಸ್ಟ್ ಬಂದಿದ್ದೀವಿ ರೀ ನಾವು. ಯೂಟ್ಯೂಬ್ ಫೋನ್ನಾಗ ನೋಡಿ ಬಂದ್ವಿ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಓಂ ಶ್ರೀ bhadrakali ದೇವಿಯ ನಮಃ. ಓಂ ಶ್ರೀ ಮುಖಂಡೇಶ್ವರಾಯ ನಮಃ. ನಾವು ದಾವಣಗೆರೆ ಹತ್ರ ಬಿ ಕಲ್ಪನಹಳ್ಳಿ ಅಂತ ರೀ. ನಮ್ಮ ಹೆಸ್ರು ಬಸವರಾಜ್ ಅಂತ. ನಾವು ಭಾಳ ಕಷ್ಟದಾಗಿದ್ವಿ ರೀ ಮೊದಲಿಗೆ. ಎಲ್ಲಿ ಯಾವ ದೇವ್ ಭಾಳ ಭಾಳ ದೇವ್ರ ಹತ್ರ ಹೋದ್ವಿ ನಾವು ಫಸ್ಟಿಗೆ. ಎಲ್ಲ ಕಡೆಗೆ ಅಡ್ಡಾಡಿ ಅಡ್ಡಾಡಿ ಲಕ್ಷಾಂತರ ರೂಪಾಯಿ ಕಳ್ಕಂಡು ಎಲ್ಲಿ ಆರಾಮಾಗಿದ್ದಿಲ್ಲ ರೀ ನಮಗೆ. ಇಲ್ಲಿ ಅಮ್ಮನ ಹತ್ರ ಬಂದಮೇಲೆ ಫಸ್ಟ್ನೇ ಸತಿ ಬಂದು ಹೋದ್ರಿ, ಅಂಥದ್ದೇನು ಕಾಣಲಿಲ್ಲ. ಎರಡನೇ ಸತಿ ಉಣಿವಿ ಬಂದಮೇಲೆ ಒಂದೊಂದೇ ಒಂದೊಂದೇ ನಮ್ಮ ಅದ್ಭುತಗಳು ನಡೆಯಕ್ಕೆ ಹಚ್ಚಿದ್ವಿ ರೀ. ನಮ್ಮ ಆಕಳುಗಳು ಒಂದು 5-6 ಸಾವಿರ ರೂಪಾಯಿ ಆಕಳಿಗೆ ಈಟಿ ಬರೋಕಂತ ಕಟ್ಸಿ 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 ಸಾಕಾಗೈತೆ ರೀ. ಏನು ಮಾಡೋಕಂತಂದೇಳಿ ಸಾಕಾಗಿ ಹೋಗ್ಬಿಡುತ್ತೆ ರೀ. ಅಮ್ಮನ ಹತ್ರ ಬಂದು ಹೋದ್ಮೇಲೆ ಎರಡನೇ ಸತಿಗೆ ಈಗ ಆಕಳುಗಳು ಕಟ್ಕೊಂಡವ್ರಿ. ಮನೆ ಒಂದು 70-80 ಸಾವಿರ ಸಾಲತ್ತೆ ರೀ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿದ್ದಿಲ್ಲ ರೀ. ಭಾಳ ಕಷ್ಟದಾಗಿದ್ವಿ ರೀ. ಅಮ್ಮನ ಹತ್ರ ಬಂದು ಹೋದ್ಮೇಲೆ ಪವಾಡ ರೀತಿಯಲ್ಲಿ ಒಂದೇ ಸತಿ ದುಡ್ಡು ಬಂದ ನೋಡಿರಿ. ಯಾವ ಥರ ಅನ್ನೋದು ಗೊತ್ತಾಗಲಿಲ್ಲ. ಅಷ್ಟು ಪವಾಡ ನಡೀತ್ರಿ ಅಮ್ಮನದ್ದು. ಅಮ್ಮ ನಂಬಿದ ಮೇಲೆ ಭಾಳ ಚೆನ್ನಾಗಿ ಆಗ್ತೈತೆ ರೀ. ನಮ್ಮ ಅಮ್ಮಗೆ ಕ್ಯಾನ್ಸರ್ ಕಾಯಿಲೆ ಐತ್ರಿ. ಮೊನ್ನೆ ಅಮಾವಾಸ್ಯೆ ದಿನ ಕರ್ಕೊಂಬಂದಿದ್ರಿ. ಅಥವಾ ಕರ್ಕೊಂಬಂದು ಗುರುಗಳ ಹತ್ರ ಅಮ್ಮನ ಹತ್ರ ಕಾಣಿಕೆ 3 ರೂಪಾಯಿ ಕಾಣಿಕೆ ಕಟ್ಟಿ ಬಂದು ಅಮ್ಮನ ಇಲ್ಲಿ ತೀರ್ಥ ಕೊಟ್ಟಿದ್ರು. ಅಮ್ಮರು ಏನು ತೀರ್ಥ ಸ್ನಾನ ಏನೂ ಬೇಡ, ಬರೀ ತೀರ್ಥ ಒಂದು ಕುಡಿದ್ರಿ ಚೆನ್ನಾಗಿ ಆಕೈತೆ ಅಂತ ಹೇಳಿದರು. ಮೊನ್ನೆ ಅಮಾವಾಸ್ಯೆದ್ದು ಇಲ್ಲಿ ಉಣಿಗೆ ಬಂದಮೇಲೆ ಅಮ್ಮರಿಗೆ ಹಂಗೆ ಪರವಾಗಿಲ್ಲ, ಭಾಳ ಚೇತರಿಸ್ಕೊಂತ ಅದಾರೆ ರೀ. ನಮಗೆ ಉತ್ತಮ ಆಗೈತೆ ಅಂತ ಹೇಳ್ಯಾರ ರೀ ಅಮ್ಮರು. ನೀನು ಕೆಲಸಗಳು ಭಾಳ ಆಗ್ತಾ ಇದಾವೆ ರೀ ನಮ್ಮ, ಒಂದೊಂದೇ ಒಂದೇ ಚೆನ್ನಾಗಿ ಆಗ್ತಾ ಇದಾವೆ ರೀ ನಮ್ಮ. ನಮಗೆ ಭಾಳ ಚೆನ್ನಾಗಿ ಆಗ್ತೈತೆ ರೀ ಅಮ್ಮಂದು. ಏನೋ ಒಂದು ನಾವು ಇಲ್ಲಿ ಬರ್ದಿಲ್ಲ ಸಹ ಒಂದು ಬಂದು ಒಂದು ತಿಂಗ್ಳು ಆಗೋದ್ರೊಳಗೆ ಮತ್ತೆ ಯಾವಾಗ ಬಂದೇನಪ್ಪ ಅಮ್ಮನ ಹತ್ರ ಅನ್ನಂಗೆ ಆಗತ್ತೆ ರೀ ನಮಗೆ. 15 ದಿನಕ್ಕೊಮ್ಮೆ ಈಗ 15 ದಿನಕ್ಕೆ ಇದು ಅಮಾವಾಸ್ಯೆ ಬಂದಿತ್ತು ರೀ. ಉಡಿ ಯಾವಾಗ ಬಂದು ಅಮ್ಮನ ಕಂಡೇವ ಅನ್ನಂಗೆ ಆಕತ್ರಿ. ಅಷ್ಟು ಬರದಲ್ಲಿ ಸಮಾಧಾನ ಆಗಲ್ಲ ರೀ. ಇಲ್ಲಿ ಬಂದಮೇಲೆ ಏನೋ ಒಂದು ಸಮಾಧಾನ ಆಕತ್ರಿ. ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಒಂದು ಅನಿಸ್ತಾ ಐತ್ರಿ ನಮಗೆ. ಆಯ್ತು, ತಳಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀವಿ ನಾವು. ಅಮ್ಮನ ಹತ್ರ ಬಂದಮೇಲೆ ಈಗ ಏನಾದರೂ ಸಾಧನೆ ಮಾಡ್ಬೇಕನ್ನೋ ಒಂದು ಆಸೆ ಐತ್ರಿ. ಬಟ್ ಅಮ್ಮ ಮಾಡಿಕೊಡ್ತಾಳಂತ ನಂಬಿಕೆನೇ ಐತ್ರಿ ಅಮ್ಮನ ಮೇಲೆ.
ಬಂಗಾರಪೇಟೆ ಅಜ್ಜಪ್ಪನಹಳ್ಳಿಯಿಂದ. ನಾನು ಫೋನಲ್ಲಿ ಯೂಟ್ಯೂಬಲ್ಲಿ ನೋಡಿಬಿಟ್ಟೆ. ಮೊನ್ನೆ ಸ್ವಲ್ಪ ಸಮಸ್ಯೆ ಆಯಿತು ನಮ್ಮ ಮಗಂದು. ಅದಕ್ಕೆ 3 ರೂಪಾಯಿ ಹರಕೆ ಕಟ್ಕೊಂಡು ಮಾಡಿದ್ದಕ್ಕೆ 3 ದಿವಸಕ್ಕೆ ನನ್ನ ಮಗ ಮನೆಗೆ ಬಂದ. ನಾನು ಅಂದ್ಕೊಂಡಿದ್ದಾಯಿತು. ಮತ್ತು ನನ್ನ ಮನೆಯಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಇದೆ, ಅದಾಗಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀನಿ. ಇವತ್ತು ಏನಾಯಿತು ಅಂದರೆ, ನಮ್ಮ ಮಗ ಬರೋದೇ ಇಲ್ಲ ದೇವಸ್ಥಾನಕ್ಕೆ, ನೀನು ಬೇರೆ ಬಸ್ಸಲ್ಲಿ ಹೋಗು, ನಾನು ಹೋಗ್ತೀನಿ ಗಾಡಿಗೆ ಅಂದ. ಅದು ಬಸ್ಸಲ್ಲಿ ಬರಬೇಕಂದ್ರೆ ನನಗೆ ತುಂಬ ನೋವಾಯಿತು. ಇಲ್ಲಿಗೆ ನಾನು ಬರ್ತಾ ಇದ್ದೀನಿ, ನನ್ನ ಮಗನ ಕರ್ಸ್ಕೊಂಡಿಲ್ಲ ಅಂತ ನೋವಲ್ಲಿ ಇದ್ದೆ ನಾನು. ಅರ್ಧ ದಾರಿಗೆ ಬಂದಮೇಲೆ ನನ್ನ ಮಗ ಫೋನ್ ಮಾಡಿ ನಾನು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅರ್ಧ ದಾರಿಯಲ್ಲೇ ನಾನು ಬಸ್ಸಲ್ಲಿ ಇಳಿಸ್ದ. ಇಳಿಸ್ಬಿಟ್ಟು ಕರ್ಕೊಂಡು ಈಗ ನನ್ನ ಮಗ ಬಂದಿದ್ದಾನೆ. ನನಗಿನ್ನೂ ಸ್ವಲ್ಪ ಕೆಲಸಗಳಾಗಬೇಕು, ಆಗಿದೆ. ಅಮ್ಮನವ್ರನ್ನ ಅಂದ್ಕೊಂಡಿದ್ದೀನಿ, ಅಂದ್ಕೊಂಡಿದ್ದು ನನಗಾಗಿದೆ, ಸ್ವಲ್ಪ ತೋರಿಸಿದೆ ಅಮ್ಮ, ಇನ್ನೂ ಸ್ವಲ್ಪ ಆಗಬೇಕು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ನನಗೆ ಒಂಥರ ಮೈ ಜುಮ್ ಅನ್ನುತ್ತೆ. ಅಮ್ಮನವರಲ್ಲಿ ಸತ್ಯ ಇದೆ. ಕೆಲವ್ರಿಗೆ ಬೇಗ ಆಗುತ್ತೆ, ಆದರೆ ನಾನು ಬಂದೇ ಇಲ್ಲ, ಮನೆಯಲ್ಲೇ ಅಂದ್ಕೊಂಡಿದ್ದಕ್ಕೆ ಆಗಿದೆ. ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟೆ, ತುಂಬ ನೋವಾಯಿತು ನೈಟೆಲ್ಲ. ನಾನು ಒಂದು ವಾರಕ್ಕೆ ಮುಂಚೆ ಆವಾಗ ನಾನು ಹರಕೆ ಕಟ್ಕೊಂಡೆ, ನನ್ನ ಮಗ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾನೆ, ಮನೆಗೆ ಬರಬೇಕು ಅಂತ. 3 ದಿನಕ್ಕೆ ಹರಕೆ ಕಟ್ಕೊಂಡಿದ್ದ ತಕ್ಷಣ ಮನೆಗೆ ಬಂದ. ಇವ್ರು ಹೇಳಿದ್ರು ಆರೋಗ್ಯ ಸರಿ ಹೋಗುತ್ತೆ, 3 ರೂಪಾಯಿ ಹರಕೆ ಅಂದರು. ಆದರೆ ನಾನು ಆರೋಗ್ಯ ಬಗ್ಗೆ ಕೇಳಲಿಲ್ಲ, ನನ್ನ ಮಗನ ಬಗ್ಗೆ ಕೇಳಿಕೊಂಡೆ. ನನ್ನ ಮಗ ಕರೆಕ್ಟಾಗಿ ಮನೆಗೆ ಬಂದ. ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿವರೆಗೂ ಅಮ್ಮ ಕರ್ಸ್ಕೊಂಡಿದ್ದಾರಲ್ಲ, ನಂಗೆ ಅದೇ ಒಂದು ಖುಷಿ. ನನಗೇನು ಗೊತ್ತಿಲ್ಲ ಇಲ್ಲಿಗೆ ಬರೋದು. ನನ್ನ ಮಗ ಈಗ ನರಸಾಪುರ ಹತ್ರ ಗಾಡಿ ಇಳಿಸ್ಬಿಟ್ಟ ಬಸ್ಸಿಂದ. ಅಮ್ಮ ನೀನು ಇಳಿ, ನಾನು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಅಂತ. ನಂಗೆ ಅದೇ ಒಂದು ಖುಷಿ. ಅಮ್ಮನಲ್ಲಿ ಪವಾಡ ಇದೆ.
ನಾವು ಇವತ್ತೇ ಬಂದಿರೋ ಸ್ವಾಮಿ ದೇವಸ್ಥಾನ ದರ್ಶನಕ್ಕೆ. ಇವತ್ತು ಬಂದಿದ್ದೀರಿ. ಯಾರ್ಯಾರೋ ಹೇಳ್ತಾಯಿದ್ರು ಚೆನ್ನಾಗಿ ಒಳ್ಳೇದಾಗುತ್ತೆ ಅಂತ, ಅದಕ್ಕೆ ನಾವು ಇವತ್ತು ಬಂದಿದ್ದೀವಿ. ಎಲ್ಲಿ ಹೋಗಿಲ್ಲ, ಇದೇ ಫಸ್ಟ್ ನಾವು ಇಲ್ಲಿ ಬಂದಿರೋದು. ಹ್ಞೂ, ಖುಷಿ ಆಯಿತು, ಪರವಾಗಿಲ್ಲ, ಚೆನ್ನಾಗೆಲ್ಲ ಜನ ಬರ್ತಾರೆ, ಚೆನ್ನಾಗಿ ಪರವಾಗಿಲ್ಲ.
ನಮ್ಮದು ಮಾಲೂರು ತಾಲೂಕು, ಹುಲ್ಕೂರು ಗ್ರಾಮ. ನಾವು ತುಂಬ ಸಲ ಬರ್ತಾಯಿರ್ತೀರಿ ಇಲ್ಲಿಗೆ. ತುಂಬ ಒಳ್ಳೆಯದಾಗಿದೆ. ಆದ್ರೂ ಇನ್ನೂ ಮುಂದೆ ಬರ್ತಾ ಇರಬೇಕು, ಪೂಜೆ ನೋಡ್ಕೊಂಡು ಹೋಗ್ತಾ ಇರಬೇಕು. ಅನುಕೂಲ ತುಂಬ, ಬೆಳೆ ಎಲ್ಲ ಇದು ಮಾಡ್ತೀವಿ ನಾವು. ಅವು ಆಯಮ್ಮ ಹೆಸರಲ್ಲಿ ನಾವು ಇದು ಮಾಡ್ತೀರಿ. ಮಾಡಿಬಿಟ್ಟು ಒಳ್ಳೆಯ ಲಾಭ ಆಗುತ್ತೆ.
ವೀಕ್ಷಕರೇ, ಈ ದೇವಸ್ಥಾನದ ಪವಾಡ ಶಕ್ತಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು 5 ವಾರಗಳ ಕಾಲ 9 ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ಸಾಕು, ನಿಮಗೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು ಖಚಿತ.
ಓಂ bhadrakali ನಮಃ. ನಾವು ಇತ್ತೀಚೆಗಷ್ಟೇ ನಮ್ಗೆ ಇದು ಗೊತ್ತಾಗ್ತಾ ಇದೆ ದೇವಿ ಇದೆ ಅನ್ನೋದು. ಇಷ್ಟು ದಿವಸ ಗೊತ್ತಿರಲಿಲ್ಲ ನಮಗೆ. ಎಲ್ಲ ಬಂದು ಹೋಗಿ, ಎಲ್ಲ ಅಕ್ಕಪಕ್ಕವರೆಲ್ಲ ಬಂದು ಹೋಗಿ ಅವ್ರು ಹೇಳಿದ ಮೇಲೆ ನಮಗೂ ಗೊತ್ತಾಗಿ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ದೇವಿ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇನ್ನು ಮುಂದೆ ಸದಾ ಯಾವಾಗಲೂ ಬರ್ತಾ ಇರಬೇಕು ಅನ್ನೋ ಅಭಿಪ್ರಾಯ ನಮಗಿದೆ. ಭಾಳ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ನಮಗೆ. ನಾವು ಇತ್ತೀಚೆಗೆ ಅಲ್ಲಿ ಹತ್ತಿ ಒಟ್ಟಾಗಿ ಹೋಗಿದ್ವಿ, ಅಲ್ಲಿ ನೋಡಿದ ಮೇಲೆ ಅಲ್ಲಿಗಿಂತ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ. ಭಾಳ ಖುಷಿ ಆಯಿತು ಮನಸ್ಸಿಗೆ, ತುಂಬ ಸಮಾಧಾನ ಆಗ್ತಾ ಇದೆ ದೇವಿ ಭದ್ರಕಾಳಮ್ಮನ ನೋಡಿ. ನಾವು ಮಡ್ಲಕ್ಕಿ ಕೊಡಬೇಕು ಅಂತ ಭಾಳ ವರ್ಷಗಳಿಂದ ಎಲ್ಲಿದೆ bhadrakali ನಮ್ಗೆ ಗೊತ್ತಿರಲಿಲ್ಲ. ಈಗ ಗೊತ್ತಾದ ಮೇಲೆ ಇವ್ರು ಬೆಂಗಳೂರಿಂದ ಬಂದಿದ್ದಾರೆ, ನಮ್ಮ ಅತ್ತೆಯವರು ಮಗ ಸೊಸೆ ಎಲ್ಲ ಅವ್ರನ್ನೂ ಕರ್ಕೊಂಡು ಇವತ್ತು ಇಲ್ಲಿ ಬಂದು ದೇವಿಗೆ ಮಡ್ಲಕ್ಕಿ ಅರ್ಪಿಸಿದ್ದೀವಿ ನಾವು. ಇನ್ನು ಮುಂದೆ ಹೀಗೆ ಬರ್ತಾ ಇರ್ತೀವಿ, ಎಲ್ಲರೂ ಬಂದು ಹೋಗಬೇಕು, ಚೆನ್ನಾಗಿಲ್ಲಿ ದೇವಿ ಇದೆಲ್ಲ ಚೆನ್ನಾಗಿ ಆಗಬೇಕು ಅನ್ನೋ ನಮಗೆ ಖುಷಿ ಇದೆ. ಇಲ್ಲ ನೋಡಿದ ತಕ್ಷಣ ತುಂಬ ಆನಂದ ಆಗುತ್ತೆ ಮನಸ್ಸಿಗೆ. ದೇವಿ ಇದು ಭಾಳ ಖುಷಿ ಆಗುತ್ತೆ ದೇವಿ ನೋಡ್ತಾ ಇದ್ರೆ, ತುಂಬ ಕಳೆ ದೇವಿ ಮುಖದಲ್ಲಿ.
ಓಂ ಭದ್ರಕಾಳಿಯೇ ನಮಃ. ತುಂಬ ವರ್ಷಗಳಿಂದ ಇದು ನಮ್ಮ ಮನೆ ದೇವರು. ಇಲ್ಲಿ ನಾವು ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಿದ್ವಿ. ಮತ್ತು ಇಲ್ಲಿ ಅಮ್ಮನಿಗೆ ಯಾವಾಗೂ ಬಂದು ಮಡ್ಲಕ್ಕಿ ಕೊಡೋದು. ಆ ಯಮ್ಮ ಅಂದರೆ ನನಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ತುಂಬ ಸತ್ಯವಾದ ದೇವರು, ತುಂಬ ಇಷ್ಟ ಆಗುತ್ತೆ. ನಾವಿಲ್ಲಿ ದಿನ ನೆನೆದಿರ ಯಮ್ಮನ ಏನು ಮಾಡೋದೇ ಇಲ್ಲ. ತುಂಬ ಸತ್ಯವಾದ ದೇವರು ಭದ್ರಕಾಳಮ್ಮ, ವೀರಭದ್ರ ಸ್ವಾಮಿ, ಭೈರವೇಶ್ವರ ಎಲ್ಲ ದೇವರುಗಳು ಇದೆ. ನಾವು ವರ್ಷ ವರ್ಷ ಇಲ್ಲಿ ಮನೆ ದೇವ್ರಿಗೆ ಬಂದಾಗ ಇಲ್ಲೇ ಬಸವೇಶ್ವರ ದೇವಸ್ಥಾನ ಇದೆ, ಇಲ್ಲಿ ನಾವು ಬಂದು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಆ ಯಮ್ಮನ್ನ ಹೋಗ್ತೀವಿ. ತುಂಬ ಸಂತೋಷ ಆಯ್ತಿದೆ. ನೆನೆಸ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಏನೋ ಒಂದು ವ್ಯಾಪಾರದಲ್ಲೇ ಆಗಲಿ ಮಾಡ್ತಾ ಇರ್ತೀವಿ ನಾವು, ವ್ಯಾಪಾರ ಬಿಸ್ನೆಸ್ಸು. ನೆನೆಸ್ಕೊಂಡಾಗ ಅಮ್ಮ ಇಂಥದ್ದಾಗಬೇಕು ಆಗುತ್ತಾ ಅಂದಾಗ ಖಂಡಿತ ಆಗಿದೆ, ಖಂಡಿತ ಆಗಿದೆ. ಆ ಅಮ್ಮ ಇಲ್ದಿರ ನಾವಿಲ್ಲ.
ನಾವು ಇಲ್ಲಿ ಬಸವೇಶ್ವರ ದೇವಸ್ಥಾನಕ್ಕೆ ಬರ್ತೀವಿ ಯಾವಾಗ ವರ್ಷ ವರ್ಷನೂ. ಅಲ್ಲಿ ಬಂದಾಗೆಲ್ಲ ಇಲ್ಲಿ ಬಂದು ಅಮ್ಮವಾರ ದೇವಸ್ಥಾನಕ್ಕೆ ಬಂದು ಭದ್ರಕಾಳಮ್ಮನ ಸನ್ನಿಧಾನದಲ್ಲಿ ಬಂದು ಯಾವಾಗೂ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ನಾವು. ನಮ್ಮ ಮನೆಯಲ್ಲಿ ಏನೇನು ನೆನೆಸ್ಕೊಂಡಿದ್ದೀವೋ ಅದೆಲ್ಲ ಆಗಿದೆ ನಮಗೆ. ನಮ್ಮ ಮಕ್ಕಳು ಮರಿಗೆಲ್ಲ ಒಳ್ಳೆಯದಾಗಿದೆ, ಮೊಮ್ಮಕ್ಕಳಾಗಿದ್ದಾರೆ, ನಮಗೆ ತುಂಬ ಒಳ್ಳೆಯದು. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಿದೆ, ಮನೆ ಮಠ ಎಲ್ಲ ಕಟ್ಟಿದ್ದೀವಿ ನಾವು, ತುಂಬ ಅಭಿವೃದ್ಧಿ ಆಗಿದೆ. ಭದ್ರಕಾಳಮ್ಮನ ಸನ್ನಿಧಾನಕ್ಕೆ ಬಂದು ವರ್ಷ ವರ್ಷವೂ ನಾವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ನಾವು. ನಮ್ಮ ಕುಟುಂಬದಲ್ಲೆಲ್ಲ ಸಂತೋಷವಾಗಿ ಮಡಗಿದ್ದಾಳೆ ಅಮ್ಮ ತಾಯಿ ನಮ್ಮಮ್ಮ, ಆ ಥರ ನೆನ್ಕೊಂಡಿದ್ದೀವಿ. ನಮಗೆಲ್ಲ ಆಗಿದೆ. ನಮ್ಮತ್ತೆ ಆರೋಗ್ಯ ಭಾಗ್ಯ ಎಲ್ಲ ಪ್ರತಿಯೊಂದು ಕೊಟ್ಟಿದ್ದಾಳೆ ನಮಗೆ ಅಮ್ಮನ ತಾಯಿ ನಮ್ಮಮ್ಮ ಭದ್ರಕಾಳಮ್ಮನು. ನಾವು ಯಾವಾಗೂ ಬಂದು ಇಲ್ಲಿ ನೆನೆಕೊಂಡು ಹೋಗೋದು. ಮನೆಯಲ್ಲಿ ಮಲಗದಾಗೂ ಅಯ್ಯಮ್ಮ ನೆನಿತೀವಿ, ಎದ್ದೋಗೂ ನೆನಿತೀವಿ. ನಾವು ಯಾವಾಗೂ ಅಯ್ಯಮ್ಮನ ಸನ್ನಿಧಾನದಲ್ಲೇ ನಾವಿರ್ತೀವಿ.
ಎಲ್ಲ ಕೆಲಸ ಆಗಿದೆ ನಮಗೆ. ನಮ್ಮ ಕುಟುಂಬದಲ್ಲೆಲ್ಲ ಸಂತೋಷವಾಗಿ ಆಗಿದೆ. ಏನೂ ಇಲ್ಲ ಇವತ್ತು. ಏನು ಯಾವಾಗ ಬರಲಿ, ಏನಾದರೂ ನಾನು ನೆನೆಸ್ಕೊಂಡು ಹೋದರೆ ಅದು ಮತ್ತೆ ಬರೋಷ್ಟೊತ್ತಿಗೆ ಆಗಿರುತ್ತೆ ಅದು ನಮಗೆ. ಆ ಥರ ಆಗಿದೆ ನಮಗೆಲ್ಲನೂ ಸಂತೋಷವಾಗಿ ಆಗಿದೆ ನಮಗೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ bhadrakali ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ bhadrakali ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.